ಕೆಲವು ಕಡೆ ಮೃದು ಹಿಂದುತ್ವವನ್ನ ಅನುಸರಿಸ್ತಾ ಇದೆ ಯಾಕಂದ್ರೆ ಸತ್ಯ ಗೆಲ್ಲುವ ಅಭ್ಯರ್ಥಿಗಳ ಮುಖ್ಯ ಅದು ಅಲ್ಪಸಂಖ್ಯಾತರಾಗಿರ್ಬೋದು ಕ್ರಿಶ್ಚಿಯನ್ ಆಗಿರ್ಬೋದು ಅಂತವ್ರನ್ನ ನಾವು ಬೇರೆ ಮೃದು ಹಿಂದುತ್ವ ಅಂದ್ರೆ ಮೃದು ಅಂದ್ರೆ ಕುಮಾರಸ್ವಾಮಿ ಹಿಂದೂ ಕುಮಾರಸ್ವಾಮಿ ಅವರು ಆಗ್ಲೇ ಕೇಸರೀಕರಣ ಆಗಿದ್ರೆ ಅದ್ರಲ್ಲಿ ಮೃದು ಏನಿದೆ ವಾಟ್ ಇಸ್ ಐ ಡೋಂಟ್ ನೋ ದ ಡೆಫಿನಿಷನ್ ಆಫ್ ಸಾಫ್ಟ್ ಹಿಂದೂಸ್ ಆ ತತ್ವದಲ್ಲಿ ನಮ್ಗೆ ನಂಬಿಕೆನೇ ಇಲ್ಲ ಅಂದ್ರೆ ಮುಗೀತು ನಮ್ಮ ಸರ್ಕಾರ ನಡೀತಾ ಇರೋದು ಬಸ್ವ ತತ್ವದ ಮೇಲೆ ಸಮಬಾಳು ಸಮಪಾಲು ಬುದ್ಧನ್ ತತ್ವದ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಬಹಳ ಸ್ಪಷ್ಟವಾಗಿ ನಾನು ತಿಳಿಸ್ತಾ ಇದ್ದೀನಿ ಇದು ಸಾಫ್ಟ್ ಹಿಂದುತ್ವ ಹಾರ್ಡ್ ಹಿಂದುತ್ವ ಅಂತ ಏನಿಲ್ಲ ಯಾವ ತತ್ವದಲ್ಲಿ ಎಲ್ಲ ಎಲ್ಲ ಸಮಾಜದವರಿಗೂ ಅವಕಾಶ ಇಲ್ಲ ತತ್ವದಲ್ಲಿ ನಂಬಿಕೆ ಇಲ್ಲ ಸಂವಿಧಾನದಲ್ಲಿ ನಿಮಗೆ ಎಷ್ಟು ಅವಕಾಶ ಇದೆ ಅಷ್ಟೇ ನಮಗೂ ಅವಕಾಶ ಇದೆ ಅದನ್ನು ನಾವು ಮಾತ್ರ ನಮ್ತೀವಿ ಭಾಳ ಸ್ಪಷ್ಟವಾಗಿ ಮತ್ತೊಮ್ಮೆ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ ಹುಬ್ಳಿನಲ್ಲೂ ಇದೇ ಹೇಳಿಬಿಟ್ಟು ಬಂದಿದ್ದೀನಿ ಈ ದೇಶ ಇರ್ಬೋದು ನಮ್ಮ ರಾಜ್ಯ ಇರ್ಬೋದು ಯಾವುದೇ ಗ್ರಂಥದ ಆರ ಆಧಾರದ ಮೇಲೆ ನಡೀತಾ ಇಲ್ಲ ಈ ನಮ್ಮ ರಾಜ್ಯದಲ್ಲಿ ಆಡಳಿತ ನಡೀತಾ ಇರೋದು ಯಾವ ಕುರಾನ್ ಮೇಲಲ್ಲ ಬೈಬಲ್ ಮೇಲಲ್ವ ಭಗವದ್ಗೀತಾ ಮೇಲೆ ನಡೀತಾ ಇಲ್ಲ ಈ ಸರ್ಕಾರ ನಡೀತಾ ಇರೋದು ಸಂವಿಧಾನದ ಮೇಲೆ ಸೊ ವಿ ಆರ್ ಕಂಪ್ಲೀಟ್ ಫಾಲೋವರ್ಸ್ ಆಫ್ ಬುದ್ಧ ಬಸವ ಅಂಬೇಡ್ಕರ್ ತತ್ವ ಅದೇ ಸಂವಿಧಾನದಲ್ಲಿ ಇರೋದು ಅದನ್ನೇ ನಾವು ಮುಂದಿಸಬಹುದು ಈ ಸಾಫ್ಟ್ ಹಿಂದುತ್ವ ಹಾಡ್ ಹಿಂದುತ್ವ ನನಗೆ ಗೊತ್ತಿಲ್ಲ